ಗೆಳೆಯರೆ, ಇವತ್ತು ಕ್ರೀಡೆಗೆ ಇರುವಷ್ಟು ಕ್ರೇಜ್ ಜಗತ್ತಿನ ಯಾವ ಕ್ಷೇತ್ರದಲ್ಲೂ ಕೂಡ ಇಲ್ಲ. ಕಬಡ್ಡಿ, ಖೋಖೋ, ಬಾಸ್ಕೆಟ್ಬಾಲ್ ಹೀಗೆ ಸಾಕಷ್ಟು ಕ್ರೀಡೆಗಳಿದ್ದರೂ ಕೂಡ ಇಂದಿಗೂ ಜಗತ್ತನ್ನು ಆಳುತ್ತಿರುವುದು ಕ್ರಿಕೆಟ್. ಕ್ರಿಕೆಟ್ ಭಾರತೀಯ ಕ್ರೀಡೆಯ ಅಧಿಪತಿಯಾಗಿ ಮೆರೆಯುತ್ತಿತ್ತು. ಕಳೆದ ಎರಡು ದಶಕಗಳಲ್ಲಿ ಕ್ರಿಕೆಟ್ ಭರಾಟೆ ಹೆಚ್ಚುತ್ತಲೇ ಬಂದಾಗ ಉಳಿದ ಎಲ್ಲ ಕ್ರೀಡೆಗಳು ದುರ್ಬಲವಾಗುವ ಆತಂಕವನ್ನು ಮೂಡಿಸಿತ್ತು. ಈ ಲಿಸ್ಟ್ನಲ್ಲಿ ಫುಟ್ಬಾಲ್ ಕೂಡ ಇತ್ತು. ಕ್ರಿಕೆಟ್ ಆಟವನ್ನೇ ಉಂಡು ಮಲಗುತ್ತಿದ್ದಂತಹ ಭಾರತ ದೇಶದಲ್ಲಿ ಆತನೊಬ್ಬ ಫುಟ್ಬಾಲ್ ಕ್ರೀಡೆಗೂ ಅಭಿಮಾನಿಗಳ ದೊಡ್ಡ ಬಳಗವನ್ನೇ ಸೃಷ್ಟಿಸಿಬಿಟ್ಟಿದ್ದ. ಕ್ರೀಡಾ ಲೋಕದಲ್ಲಿ ನೀಲಮಣಿಯಂತೆ ಕಂಗೊಳಿಸಿ ಫುಟ್ಬಾಲ್ ಆಟದ ಗೋಲು ಯಂತ್ರ ಎಂಬ ಪಟ್ಟವನ್ನು ಅಲಂಕರಿಸಿದ್ದ. ರೊನಾಲ್ಡೋ, ಮೆಸ್ಸಿಯಂತಹ ಘಟಾನುಘಟಿ ಆಟಗಾರರ ನಂತರ ಸ್ಥಾನದಲ್ಲಿ ಕಂಗೊಳಿಸುತ್ತಿರುವ ಕಾಲ್ಚೆಂಡಿನ ಕಣ್ಮಣಿ ಸುನಿಲ್ ಚೆಟ್ರಿ. ಭಾರತೀಯ ಕ್ರೀಡೆಯಲ್ಲಿ ಫುಟ್ಬಾಲ್ ಆಟ ಕೂಡ ಇದೆ, ಅದಕ್ಕೂ ಅಭಿಮಾನಿಗಳಿದ್ದಾರೆ ಎಂದು ತೋರಿಸಿದ ಫುಟ್ಬಾಲ್ ದಂತಕತೆ ಸುನಿಲ್ ಚೆಟ್ರಿ. ಚಿಕ್ಕ ವಯಸ್ಸಿನಲ್ಲೇ ಬಲೂನ್ಗಳನ್ನು ಕಾಲಿಂದ ಒದೆಯುತ್ತಾ ತನ್ನ ತಾಯಿಗೆ ತಾನು ದೊಡ್ಡ ಫುಟ್ಬಾಲ್ ಆಟಗಾರ ಆಗುತ್ತೇನೆ ಎಂದು ಹೇಳುತ್ತಿದ್ದ ಆ ಹುಡುಗ ಮುಂದೊಂದು ದಿನ ಫುಟ್ಬಾಲ್ ಲೋಕದ ಕಿಂಗ್ ಆಗ್ತಾನೆ ಎಂಬ ಕಲ್ಪನೆ ಯಾರಿಗೂ ಸಹ ಇರಲಿಲ್ಲ. ಸುನಿಲ್ ಚೆಟ್ರಿ ಭಾರತ ಫುಟ್ಬಾಲ್ ತಂಡದ ಮೇರು ಆಟಗಾರ, ಬೆಂಗಳೂರು ಫುಟ್ಬಾಲ್ ತಂಡದ ಕ್ಯಾಪ್ಟನ್ ಆಗಿ ಕಾರ್ಯವನ್ನು ನಿರ್ವಹಿಸಿದಂಥವರು. ಅತಿ ಹೆಚ್ಚು ಗೋಲ್ಗಳನ್ನು ಗಳಿಸಿದವರ ಪೈಕಿ ಇಂದಿಗೂ ಕೂಡ ನಾಲ್ಕನೇ ಸ್ಥಾನದಲ್ಲಿ ಮಿಂಚುತ್ತಿರುವವರೇ ನಮ್ಮ ದೇಶ ಕಂಡಂತಹ ಹೆಮ್ಮೆಯ ಆಟಗಾರ ಸುನಿಲ್ ಚೆಟ್ರಿ. ಸುನಿಲ್ ಆಗಸ್ಟ್ ಮೂರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಆಂಧ್ರ ಪ್ರದೇಶದ ಸಿಕಂದರಾಬಾದ್ನಲ್ಲಿ ಜನಿಸ್ತಾರೆ. ಇವರ ತಂದೆ ಕಾರ್ಕಾ ಬಹದ್ದೂರ್ ಚೆಟ್ರಿ, ತಾಯಿ ಸುಶೀಲಾ ಚೆಟ್ರಿ. ಇವರು ನೇಪಾಳ ಮೂಲದವರು. ಸುನಿಲ್ ಚೆಟ್ರಿ ಫುಟ್ಬಾಲ್ ಲೋಕದಲ್ಲಿ ಗೋಲು ಯಂತ್ರ ಎಂದೇ ಖ್ಯಾತಿಯನ್ನು ಪಡೆದಿದ್ದಾರೆ. ಮಿಂಚಿನಂತೆ ಓಟವನ್ನು ಓಡುತ್ತಾ ನಿರಾಯಾಸವಾಗಿ ಪಾಸ್ಗಳನ್ನು ಪಡೆಯುತ್ತಾ ರಕ್ಷಣಾ ಆಟಗಾರರಿಗೆ, ಗೋಲ್ ಕೀಪರ್ಗಳಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಗೋಲ್ಗೆ ಚೆಂಡನ್ನು ಕಳಿಸುತ್ತಿದ್ದ ಈತನ ಆಟಕ್ಕೆ ಮನಸೋಲದವರೇ ಇಲ್ಲ. ಭಾರತದ ಫುಟ್ಬಾಲ್ನ ದಂತಕತೆ ಆಗಿರುವಂತಹ ಇವರಿಗೆ ಫುಟ್ಬಾಲ್ ಬಗ್ಗೆ ಅಷ್ಟೇನೂ ಒಲವಿರಲಿಲ್ಲ. ಆದರೆ ಫುಟ್ಬಾಲ್ ಆಟ ಇವರ ರಕ್ತದಲ್ಲೇ ಇತ್ತು. ಸೇನಾಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದ ಇವರ ತಂದೆ ಕೆ ಬಿ ಚೆಟ್ರಿ ಕೂಡ ಫುಟ್ಬಾಲ್ ಪ್ರೇಮಿಯಾಗಿದ್ದರು. ಇವರ ತಾಯಿ ಸುಶೀಲಾ ಚೆಟ್ರಿ ಕೂಡ ನೇಪಾಳ ಫುಟ್ಬಾಲ್ ತಂಡವನ್ನು ಪ್ರತಿನಿಧಿಸಿದ್ರು. ಹಾಗಾಗಿ ಇವರನ್ನು ಫುಟ್ಬಾಲ್ ಅಕಾಡೆಮಿಗೆ ಕಳಿಸಲಾಗುತ್ತೆ. ಕಾಲೇಜಿನಲ್ಲಿ ದೆಹಲಿಯ ಕ್ಲಬ್ ಪರವಾಗಿ ಡುರಾಂಡ್ ಕಪ್ನಲ್ಲಿ ಆಡಿದ್ದಾಗ ಇವರ ಆಟವನ್ನು ನೋಡಿದ್ದಂತಹ ಮೋಹನ್ ಬಾಗನ್ ಕ್ಲಬ್ ತನ್ನ ಅಕಾಡೆಮಿಗೆ ಇವರನ್ನ ಆಹ್ವಾನಿಸುತ್ತೆ. ಅಲ್ಲಿಂದ ಸುನಿಲ್ ಚೆಟ್ರಿ ಅವರ ಫುಟ್ಬಾಲ್ ಪ್ರಯಾಣ ಆರಂಭವಾಗುತ್ತೆ. ಎರಡು ಸಾವಿರದ ನಾಲ್ಕು ಮಾರ್ಚ್ ಮೂವತ್ತರಂದು ಮೊಟ್ಟ ಮೊದಲ ಇಂಟರ್ನ್ಯಾಷನಲ್ ಫುಟ್ಬಾಲ್ ಮ್ಯಾಚನ್ನು ಸುನಿಲ್ ಚೆಟ್ರಿ ಆಡ್ತಾರೆ. ಸೌತ್ ಏಷ್ಯನ್ ಗೇಮ್ಸ್ನ ಭಾಗವಾಗಿ ಅಂಡರ್ ಟ್ವೆಂಟಿ ತ್ರೀ ಫುಟ್ಬಾಲ್ ತಂಡದಲ್ಲಿ ಪಾಕಿಸ್ತಾನದ ವಿರುದ್ಧ ಜಯವನ್ನು ಸುನಿಲ್ ಚೆಟ್ರಿ ತಂಡ ಗಳಿಸುತ್ತೆ. ಏಪ್ರಿಲ್ ಮೂರು ಎರಡು ಸಾವಿರದ ನಾಲ್ಕರಲ್ಲಿ ಅಂಡರ್ ಟ್ವೆಂಟಿ ತ್ರೀ ತಂಡದಲ್ಲಿ ಭೂತಾನ್ ವಿರುದ್ಧ ಎರಡು ಗೋಲ್ ಹೊಡೆದು ಪಂದ್ಯವನ್ನು ಸುನಿಲ್ ಚೆಟ್ರಿ ಗೆಲ್ಲಿಸ್ತಾರೆ. ಸುನಿಲ್ ಸಾರಥ್ಯದಲ್ಲಿ ನೆಹರು ಕಪ್ಪನ್ನು ಸತತವಾಗಿ ಮೂರು ಬಾರಿ ಗೆಲ್ಲುತ್ತೆ. ಎಲ್ಲೆಡೆ ಸುನಿಲ್ ಚೆಟ್ರಿ ಹೆಸರು ಫುಟ್ಬಾಲ್ ಲೋಕದಲ್ಲಿ ಮಿಂಚಿನಂತೆ ಸಂಚರಿಸಿಬಿಡುತ್ತೆ.
ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದ ಏಷ್ಯನ್ ಕಪ್ಗೆ ಭಾರತ ಆಯ್ಕೆ ಆಗೋಕೆ ಇಪ್ಪತ್ತೇಳು ವರ್ಷ ತೆಗೆದುಕೊಂಡಿತ್ತು. ಇಲ್ಲಿ ಭಾರತ ತಂಡ ಆಯ್ಕೆ ಆಗೋಕೆ ಕಾರಣ ಸುನಿಲ್ ಚೆಟ್ರಿ. ಎರಡು ಸಾವಿರದ ಹದಿಮೂರರಲ್ಲಿ ಬೆಂಗಳೂರು ಫುಟ್ಬಾಲ್ನ ಕ್ಲಬ್ಗೆ ಸುನಿಲ್ ಚೆಟ್ರಿ ಸೇರ್ತಾರೆ. ಕನ್ನಡಿಗರಿಗೂ ಕೂಡ ಹತ್ತಿರವಾಗ್ತಾರೆ. ಇವರ ನಾಯಕತ್ವದಲ್ಲಿ ಭಾರತ ತಂಡವು ಫಿಫಾ ರ್ಯಾಂಕಿಂಗ್ನ ಅಗ್ರ ನೂರು ರ್ಯಾಂಕಿಂಗ್ ಒಳಗೆ ಬಂದು ನಿಲ್ಲುತ್ತೆ. ಇದು ಸಾಮಾನ್ಯ ಸಾಧನೆಯೇ ಆಗಿರಲಿಲ್ಲ. ಇಷ್ಟೆಲ್ಲ ಛಾಪನ್ನು ಮೂಡಿಸಿದಂತಹ ಸುನಿಲ್ ಚೆಟ್ರಿ ತಮ್ಮ ಆಟಕ್ಕೆ ವಿರಾಮ ನೀಡಲು ನಿರ್ಧರಿಸಿದ್ದಾರೆ. ಶೀಘ್ರದಲ್ಲಿ ಅಂತಾರಾಷ್ಟ್ರೀಯ ಫುಟ್ಬಾಲ್ ಕ್ರೀಡೆಗೆ ವಿದಾಯವನ್ನು ಹೇಳ ಹೊರಟಿದ್ದಾರೆ. ಮುಂದಿನ ತಿಂಗಳು ನಡೆಯುವ ಕುವೈತ್ ತಂಡದ ವಿರುದ್ಧ ಕೊನೆಯ ಬಾರಿ ಭಾರತ ತಂಡವನ್ನು ಪ್ರತಿನಿಧಿಸುತ್ತೇನೆ ಎಂದು ಘೋಷಿಸಿದ್ದಾರೆ. ಫಿಫಾ ವಿಶ್ವಕಪ್, ಒಲಿಂಪಿಕ್ಸ್ನಲ್ಲಿ ಇವರ ನಾಯಕತ್ವದ ತಂಡ ಆಟ ಆಡುವುದನ್ನು ನೋಡುವ ಅಭಿಮಾನಿಗಳ ಕನಸು ನನಸಾಗಲಿಲ್ಲ. ಆದರೆ ಈ ಕನಸನ್ನು ನನಸು ಮಾಡುವಂತಹ ಸಾಮರ್ಥ್ಯ ಸುನಿಲ್ ಚೆಟ್ರಿ ಅವರಲ್ಲಿ ಇದೆ ಎಂಬುದಂತೂ ಸತ್ಯ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.